ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಏನು ಆದೇಶವನ್ನು ಹೊರಡಿಸಿದೆ ಅದರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸಾವಿರ ಶಿಕ್ಷಕರ ಕೊರತೆ ಇದೆ ಅಂತ ನಿಮ್ಮೆಲ್ರಿಗೂ ಗೊತ್ತು ಗೊತ್ತು ಹತ್ತತ್ರ ಒಂದು ಲಕ್ಷದ ತನಕನೂ ಕೂಡ ಶಿಕ್ಷಕರ ಹುದ್ದೆ ಖಾಲಿ ಇರೋವಂಥದ್ದು, ಕೊರತೆ ಇರೋವಂಥದ್ದು. ಸೊ ಇವಾಗ ಶಿಕ್ಷಕರ ರಿಕ್ರೂಟ್ಮೆಂಟ್ ಕೂಡ ಮಾಡ್ಕೊಳ್ತಾ ಇಲ್ಲ, ಈ ಕಡೆ ಎಕ್ಸಾಮ್ನ ಕೂಡ ಮಾಡ್ತಾ ಇಲ್ಲ, ಟಿ ಟಿ ಪರೀಕ್ಷೆನ ಕೂಡ ಮಾಡ್ತಾ ಇಲ್ಲ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ವರ್ಷಕ್ಕೆ ಎರಡು ಸಲ ಟಿ ಟಿ ಪರೀಕ್ಷೆ ಆಗಬೇಕು. ಆದರೆ ಇವರು ಟಿ ಟಿ ಪರೀಕ್ಷೆ ಅನ್ನೋದು ಇದೆ ಅನ್ನೋದನ್ನು ಮರ್ತಿರೋ ಹಾಗಿದೆ. Education minister T E T ಪರೀಕ್ಷೆ ನಮ್ಮ Education ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರೋದು ಅನ್ನೋದನ್ನು ಮರ್ತಿರೋ ಹಾಗಿದೆ. ಸೊ ಹಾಗಾಗಿ ಟಿ ಇ ಟಿ ಪರೀಕ್ಷೆ ಕೂಡ ಆಗ್ತಾ ಇಲ್ಲ. ಸೊ ಇವಾಗ ಏನು ರಿಕ್ರೂಟ್ಮೆಂಟ್ ಮಾಡ್ಕೊಳ್ಬೇಕಾಗಿತ್ತು ಅದರ ಬದಲಿಗೆ ಇವಾಗ ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರನ್ನ ಇವಾಗ ಗುತ್ತಿಗೆ ಪಡ್ಕೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಒಂದು ಶೈಕ್ಷಣಿಕ ಸಾಲಿನಲ್ಲಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ, ಪ್ರೈಮರಿ ಮತ್ತು ಹೈಸ್ಕೂಲ್ಗಳಿಗೆ ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ಳುವ ಮಾಡ್ಕೊಳ್ಳೋದ್ರ ಬಗ್ಗೆ ಇವಾಗ ಏನು ಆದೇಶ ಆಗಿದೆ. ಸೊ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಎಲ್ಲ ಶಾಲೆಗಳು ಕೂಡ ಪುನರಾರಂಭ ಆಗ್ತಾ ಇದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಶೈಕ್ಷಣಿಕ ಚಟುವಟಿಕೆಗಳು ನಿರಂತರವಾಗಿ ಹಾಗೆ ಸಮಯಕ್ಕೆ ಸರಿಯಾಗಿ ಆರಂಭ ಆಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ತಾತ್ಕಾಲಿಕ ನೇಮಕಾತಿಗೆ ಆದೇಶವನ್ನು ಹೊರಡಿಸಿರುವಂಥದ್ದು. ಇದು ಜಸ್ಟ್ ತಾತ್ಕಾಲಿಕ ಟೆಂಪ್ರವರಿ ನೇಮಕಾತಿಗೆ ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಧಿಸೂಚನೆಯನ್ನು ಕೂಡ ಹೊರಡಿಸಿದ್ದಾರೆ. ಅದರಲ್ಲಿ ಏನಿದೆ ಅನ್ನೋದನ್ನು ನೋಡ್ಕೊಂಬರೋಣ. ಸೊ ಇಲ್ಲಿ ನೋಡಿ, ಸರ್ಕಾರದ ನಡಾವಳಿಗಳು ವಿಷಯ ಏನು ಕೊಟ್ಟಿದ್ದಾರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಹಾಗೆ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತಹ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ತಾತ್ಕಾಲಿಕವಾಗಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡುವ ಬಗ್ಗೆ. ಸೊ ಇದು ವಿಷಯ, ಓಕೆನಾ. ಸೊ ಇದು ಸರ್ಕಾರದ ಆದೇಶ, ಇದೆಲ್ಲ ಏನೋ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ ಬಿಡಿ. ಇವಾಗ ಪ್ರಸ್ತಾವನೆ ನೋಡೋಣ, ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ, ಅಂದರೆ ಲಾಸ್ಟ್ ಇಯರ್ ಏನು ಸರ್ಕಾರಿ ಮತ್ತು ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಖಾಲಿ ಇದ್ದಂತಹ ಶಿಕ್ಷಕರುಗಳ ಹುದ್ದೆಗಳಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಅಂದರೆ ಪ್ರೈಮರಿ ಶಾಲೆಗಳಿಗೆ ಮೂವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡಿದ್ರು. ಹಾಗೆಯೇ ಪ್ರೌಢಶಾಲೆಗಳಿಗೆ ಹೈಸ್ಕೂಲ್ಗಳಿಗೆ ಹತ್ತು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡಿದ್ರು. ಸೊ ಒಟ್ಟಾರೆಯಾಗಿ ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನ ತಾತ್ಕಾಲಿಕವಾಗಿ ಟೆಂಪ್ರವರಿಯಾಗಿ ತಗೊಂಡಿದ್ರು. ಸೊ ಎಲ್ಲಿಯ ತನಕ ಅಂತ ಹೇಳಿದ್ರೆ ನೇರ ನೇಮಕಾತಿ ಮುಖಾಂತರ ಶಿಕ್ಷಕರನ್ನ ಭರ್ತಿ ಮಾಡೋವರೆಗೆ. ಸೊ ಏನು ಇವರು ಅಫಿಷಿಯಲ್ ಆಗಿ ಶಿಕ್ಷಕರ ನೇಮಕಾತಿ ಅಂತ ಮಾಡ್ತಾರೋ ಅಲ್ಲಿ ತನಕ, ರಿಕ್ರೂಟ್ಮೆಂಟ್ ಆಗೋ ತನಕ, ಅಥವಾ ಯಾರಾದರೂ ಟ್ರಾನ್ಸ್ಫರ್ ಆಗಿ ಆ ಶಾಲೆಗೆ ಬರುವವರೆಗೆ ಏನು ಮಾಡಬೇಕಾಗಿತ್ತು, ಅವರು ಕೆಲಸವನ್ನು ಮಾಡಬೇಕಾಗಿತ್ತು ಅನ್ನುವಂತಹ ಒಂದು ಷರತ್ತಿನ ಮೇರೆಗೆ ತಾತ್ಕಾಲಿಕವಾಗಿ ಶಿಕ್ಷಕರನ್ನ ನಲವತ್ತೈದು ಶಿಕ್ಷಕರನ್ನ ಅವರು ಏನೋ ನೇಮಕಾತಿ ಮಾಡಿಕೊಂಡಿದ್ರು. ಸೊ ಇದು ಲಾಸ್ಟ್ ಇಯರ್ಗೆ ಸಂಬಂಧಪಟ್ಟ ಹಾಗೆ. ಸೊ ಇದೇ ವರ್ಷ ಈ ಈ ಒಂದು ವರ್ಷಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ ಇಲ್ಲಿ. ಸೊ ಮೇಲೆ ಓದಲಾದ ಕ್ರಮ ಸಂಖ್ಯೆ ಎರಡರ ನಿರ್ದೇಶಕರು, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರ ಒಂದು ಪತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಏಕರೂಪದ ಮಾರ್ಗಸೂಚಿಯನ್ನು ನಿಗದಿಪಡಿಸಿ ದಿನಾಂಕ ಸೊ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನು ಶಾಲೆಗಳು ಆರಂಭ ಆಗ್ತಾ ಇದೆ ಅದರ ಹಾಗೆ ಈ ಒಂದು ವರ್ಷದಲ್ಲಿ ಪೂರ್ವ ನಿಗದಿಯಂತೆ ಶಾಲಾ ಶೈಕ್ಷಣಿಕ ಚಟುವಟಿಕೆಗಳನ್ನು ಪ್ರಾರಂಭಿಸಿ ನಿರ್ವಹಣೆ ಮಾಡಬೇಕಾಗಿದ್ದು, ಶಾಲಾ ಪ್ರಾರಂಭದ ದಿನವೇ ಶಾಲೆಗಳಲ್ಲಿ ಖಾಲಿ ಇರುವಂತಹ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಕಾಯಂ ಶಿಕ್ಷಕರ ನೇಮಕವಾಗುವ ತನಕನೂ ಕೂಡ ಅಥವಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೂ ಯಾವುದು ಮೊದಲು ಅಲ್ಲಿಯವರೆಗೆ ಶಿಕ್ಷಕರ ಕೊರತೆಯನ್ನು ನೀಗಿಸುವ ದೃಷ್ಟಿಯಿಂದ ತಾತ್ಕಾಲಿಕವಾಗಿ ನೋಡಿಲಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳುವಂತಹ ಅನಿವಾರ್ಯತೆ ಇದೆ. ಖಂಡಿತವಾಗ್ಲೂ ಅನಿವಾರ್ಯತೆ ಇದೆ. ಎಂಬತ್ತಾರು ಶಿಕ್ಷಕರ ಹುದ್ದೆಗಳು ಕೊರತೆ ಏನು ಖಾಲಿ ಖಾಲಿ ಬಿದ್ದಿದ್ದಾವೆ, ಅದನ್ನು ಇವರು ರಿಕ್ರೂಟ್ಮೆಂಟ್ ಮಾಡಿಕೊಂಡು ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತಿಲ್ಲ. ಸೊ ಅನಿವಾರ್ಯ ಇಲ್ಲದೇ ಇನ್ನು ಹೆಂಗಾಗುತ್ತೆ, ಇನ್ನು ಯಾರು ಬಂದು ಪಾಠ ಮಾಡ್ತಾರೆ ಇವರಿಗೆ? ಅತಿಥಿ ಶಿಕ್ಷಕರನ್ನ ನಂಬ್ಕೊಂಡಿದ್ದಾರೆ ಅಂತಂದಮೇಲೆ ಅವರೇ ಬಂದು ಪಾಠ ಮಾಡಬೇಕು. ಸೊ ಅನಿವಾರ್ಯತೆ ಖಂಡಿತ ಇದೆ. ಸೊ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳನ್ನು ಪ್ರಾರಂಭಿಸಿ ಶೈಕ್ಷಣಿಕ ಚಟುವಟಿಕೆಗಳ ನಿರ್ವಹಣೆ ಮಾಡಬೇಕಾಗಿರುತ್ತೆ. ಸೊ ಇದೆಲ್ಲ ನಾನು ಅವಾಗಲೇ ಹೇಳ್ದಂಗೆ. ಸೊ ಈ ವರ್ಷ ಎಷ್ಟು ಶಿಕ್ಷಕರನ್ನ ತಗೊಳ್ತಾರೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಒಟ್ಟು ಐವತ್ತಾರು ಶಿಕ್ಷಕರು. ಪ್ರಾಥಮಿಕ ಶಾಲೆಗಳಲ್ಲಿ ನಲವತ್ತೈದು ಶಿಕ್ಷಕರನ್ನ ತಗೊಳ್ತಾ ಇದ್ದಾರೆ. ಲಾಸ್ಟ್ ಇಯರ್ ತರ್ಟಿ ಫೈವ್ ಅಂತ ಹೇಳಿದ್ದೆ. ಸೊ ಈ ವರ್ಷ ನಲವತ್ತೈದು ಪ್ರಾಥಮಿಕ ಶಿಕ್ಷಕರು ಅಂದರೆ ಪ್ರಾಥಮಿಕ ಶಾಲೆಗಳಿಗೆ ಪ್ರಾಥಮಿಕ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾ ಇದ್ದಾರೆ ಪ್ರೈಮರಿ ಸ್ಕೂಲ್ಗೆ. ಹಾಗೆಯೇ ಪ್ರೌಢಶಾಲೆಗಳಿಗೆ ಹೈಸ್ಕೂಲ್ಗಳಿಗೆ ಅಂತ ಬಂದಾಗ ಹನ್ನೊಂದು ಸಾವಿರ ಶಿಕ್ಷಕರು. ಸೊ ಒಟ್ಟಾರೆಯಾಗಿ ಐವತ್ತಾರು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಕೋರಿ ಸರ್ಕಾರ ಸರ್ಕಾರಕ್ಕೆ ಇವಾಗ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು. ಸೊ ಇವಾಗ ಐವತ್ತ ಒಂದು ಸಾವಿರ ಅಂತ ಅನ್ಕೊಳ್ಳೋಣ, ಐವತ್ತಾರು ಐವತ್ತೊಂದು ಸಾವಿರ. ಸೊ ಇವಾಗ ಮೇನ್ ಟಾಪಿಕ್ ನೋಡಿ ಇಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ನಲವತ್ತು ಸಾವಿರ, ಹಾಗೆಯೇ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಹನ್ನೊಂದು ಸಾವಿರ, ಒಟ್ಟಾರೆಯಾಗಿ ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರನ್ನ ಇವಾಗ ತಗೊಳ್ತಾ ಇದ್ದಾರೆ. ಸೊ ಮುಂದುವರೆದು ಇದು ಇಂಪಾರ್ಟೆಂಟ್ ನೋಡಿ, ಮುಂದುವರೆದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ನೇಮಕಾತಿ ಮಾಡಿಕೊಳ್ಳಲಾಗುವ ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರುಗಳ ಗೌರವಧನ ಪಾವತಿಗೋಸ್ಕರ ಅವಶ್ಯಕತೆ ಇರುವಂತಹ ಅನುದಾನದ ವಿವರ ಹಾಗೆ ಅತಿಥಿ ಶಿಕ್ಷಕರ ಜಿಲ್ಲಾ ಅಥವಾ ತಾಲೂಕುವಾರು ವಿವರಗಳ ಜೊತೆಗೆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸುವಂತೆ ಸೂಚಿಸಿದೆ. ಸೊ ಈ ಒಂದು ಆದೇಶವನ್ನು ಆರ್ಥಿಕ ಇಲಾಖೆಯ ಟಿಪ್ಪಣಿ, ಸೊ ಈ ಒಂದು ನಂಬರ್ ಏನಿದೆ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀಡಿರುವ ಸಹಮತಿ ಮೇರೆಗೆ ಹೊರಡಿಸಿದೆ ಅಂತ ಇದೆ. ಸೊ ಇವಾಗ ಯಾರ್ಯಾರು ಅತಿಥಿ ಶಿಕ್ಷಕರ ಒಂದು ನೇಮಕಾತಿ ಆಗಲಿ ಅಧಿಸೂಚನೆ ಆಗಲಿ ಅಂತ ಕಾಯ್ತಾ ಇದ್ರೆ ಅವರಿಗೆ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ಬೋದು. ಸೊ ಇದೇನೋ ನಿಮ್ಮದು ಪರ್ಮನೆಂಟ್ ಅಲ್ಲ, ಅಕಸ್ಮಾತ್ ಇವಾಗ ಏನಾದರೂ ರಿಕ್ರೂಟ್ಮೆಂಟ್ ಮಾಡ್ತು ಅಂತಂದರೆ ಪರ್ಮನೆಂಟ್ ಟೀಚರ್ಸ್ ಬಂದಾಗ ನೀವು ಬಿಟ್ಕೊಡ್ಲೇಬೇಕಾಗುತ್ತೆ. ಅಥವಾ ಬೇರೆ ಎಲ್ಲಾದರೂ ಕೆಲಸ ಮಾಡ್ತಿರೋರು ನೀವು ಕೆಲಸ ಮಾಡ್ತಿರುವಂತಹ ಜಾಗಕ್ಕೆ ಟ್ರಾನ್ಸ್ಫರ್ ತೊಗೊಂಡು ಬಂದರೆ ನೀವು ಖಂಡಿತ ಬಿಡಬೇಕಾಗುತ್ತೆ, ಬೇರೆ ಸರ್ಕಾರಿ ಶಾಲೆನ ಹುಡ್ಕೊಂಡು ಹೋಗಬೇಕಾಗುತ್ತೆ. ಸೊ ಪ್ರತಿ ವರ್ಷವೂ ಕೂಡ ಒಂದು ಶಾಲೆನ ಬಿಟ್ಟು ಇನ್ನೊಂದು ಶಾಲೆನ ಚೇಂಜ್ ಮಾಡೋದೇ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಶಿಕ್ಷಕರ ನೇಮಕಾತಿ ಆಗಲಿ ಅನ್ನೋದೇ ನಮ್ಮೆಲ್ಲರ ಒಂದು ಇಚ್ಛೆ, ಬಯಕೆ ಅಂತ ಹೇಳ್ಬೋದು. ಸೊ ಈ ಒಂದು ಅತಿಥಿ ಶಿಕ್ಷಕರ ನೇಮಕಾತಿಗೆ ಯಾವುದೇ ರೀತಿಯಾದಂತಹ ಟಿ ಇ ಟಿ ಪರೀಕ್ಷೆ ಆಗಲಿ, ಸಿ ಇ ಟಿ ಪರೀಕ್ಷೆ ಆಗಲಿ ಕೇಳಿಲ್ಲ ಇಲ್ಲಿ ಸದ್ಯಕ್ಕೆ. ಸೊ ನಿಮ್ಮ ಏನು ಒಂದು ಜಾಬ್ ಓರಿಯೆಂಟೆಡ್ ಕೋರ್ಸ್ ಏನಿದೆ, B A, B Ed, B com, B Ed ಏನು ಮಾಡ್ಕೊಂಡಿರ್ತೀರಿ ನೀವು, ಅದಷ್ಟೇ ಸಾಕಾಗುತ್ತೆ. ಯಾಕಂದರೆ ಇಲ್ಲಿ ಯಾವುದನ್ನು ಕೂಡ ಮೆನ್ಷನ್ ಮಾಡಿಲ್ಲ. ಸೊ ಅತಿಥಿ ಶಿಕ್ಷಕರಂತ ಅಷ್ಟೇ ಮೆನ್ಷನ್ ಮಾಡಿರೋದ್ರಿಂದ ಯಾರೆಲ್ಲ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಒಂದು ಕ್ವಾಲಿಫಿಕೇಷನ್ನ ಮುಗಿಸಿದ್ದೀರಿ ಅವರು ಅಪ್ಲಿಕೇಶನ್ನ ಹಾಕಬಹುದು. ಸೊ ಇನ್ನಷ್ಟು ಇದರ ಬಗ್ಗೆ ಮಾಹಿತಿಯನ್ನು ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಿದ್ರು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.